ನಮಸ್ತೆ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಎಲ್ಲ ಚೆನ್ನಾಗಿದ್ದೀರಾ, ಚೆನ್ನಾಗಿ ಓದ್ತಿದ್ದೀರಾ ಅನ್ಕೊಂತೀನಿ. ನಾನು ತುಂಬಾ ದಿನಗಳಿಂದ ವಿಡಿಯೋ ಮಾಡೋದು ಆಗಿರಲಿಲ್ಲ, ಸಮ್ ರೀಸನ್ಸ್ ಇಂದ ಎಲ್ಲ ಹೊರಗಡೆ ಹೋಗಿದ್ದೆ, ಹಾಗಾಗಿ ಆಗಿರಲಿಲ್ಲ. ಆಮೇಲೆ ಒಂದು ನಿಮ್ದು ಕರೆಕ್ಷನ್ಸು ಮಾಡೋಕ್ಕಾಗಿರಲಿಲ್ಲ ಈ ವೀಕು, ಮತ್ತೆ ಒಂದು ಲೈವ್ ಬರೋಕ್ಕಾಗಿರಲಿಲ್ಲ because of ಒಂದು ಆಕ್ಸಿಡೆಂಟ್ ಆಗಿತ್ತು, ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಅಲ್ಲಿ ನಂದು ಟ್ಯಾಬು ಫಿನಿಶ್ ಆಗೋಗ್ಬಿಟ್ಟಿದೆ ನೋಡಿ, ಬೆಂಡಾಗಿ ಹೋಗ್ಬಿಟ್ಟಿದೆ ಫುಲ್ಲು ಈ ತರ. ಯಾಕೆ ಅಂತಂದ್ರೆ ಆಕ್ಸಿಡೆಂಟ್ ಆಗಿ ವರ್ಕ್ ಆಗ್ತಾ ಇಲ್ಲ ಇದು, ಇಲ್ಲೆಲ್ಲ ಸ್ಕ್ರಾಚ್ ಆಗಿದೆ ನೋಡಿ, ಓಪನ್ ಆಗ್ಬಿಟ್ಟಿದೆ, ಗೊತ್ತಾಯ್ತಾ? ಇದು ಆಕ್ಚುಲಿ ನಿಮ್ಗೋಸ್ಕರನೇ ತಗೊಂಡಿದ್ದು. ನನಗೇನು ಟ್ಯಾಬ್ ಯೂಸ್ ಮಾಡ್ತಿರ್ಲಿಲ್ಲ, ಮೊಬೈಲ್ ಲ್ಯಾಪ್ಟಾಪ್ ಇತ್ತು, ಅದರಲ್ಲೇ ನಾನು ಸ್ಟಡಿ ಮಾಡ್ತಾ ಇದ್ದೆ, ಮತ್ತೆ ಇದು ಮಾಡ್ತಿದ್ದೆ. ಈ ಕರೆಕ್ಷನ್ ಮಾಡೋಕ್ಕೋಸ್ಕರ ಈ PSI aspirants ಅದು ಇದು ಕಳಿಸ್ತಾರಲ್ಲ, ಅದು ಕರೆಕ್ಷನ್ ಮಾಡೋಕ್ಕೋಸ್ಕರ ಟ್ಯಾಬ್ ತಗೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಮೊನ್ನೆ ರೀಸೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಚಿಕ್ಕ ಒಂದು ಬೈಕ್ ಆಕ್ಸಿಡೆಂಟ್ ಅಲ್ಲಿ ಅದು ಹೊಡೆದೋಯ್ತು. ಅದಕ್ಕೋಸ್ಕರ ನಾನು ಮಾಡೋಕ್ಕಾಗಿರ್ಲಿಲ್ಲ, ಟೆಸ್ಟ್ ಪೇಪರ್ ವ್ಯಾಲ್ಯೂಯೇಷನ್ಸ್ಗಳೆಲ್ಲ ಮಾಡೋಕ್ಕಾಗಿರಲಿಲ್ಲ, ಈ ವೀಕ್ ಮಾಡೋಕ್ಕಾಗಿರಲಿಲ್ಲ. ಅದು ಇನ್ನೂ ರಿಪೇರಿ ಆಗೋಕ್ಕೆ ಇನ್ನೂ ತುಂಬ ದಿನ ಟೈಮ್ ತಗೊಳುತ್ತೆ. 80,000 ಕೊಟ್ಟು ತಗೊಂಡಿದ್ದೆ, ಹೋಯ್ತದು. ಇರಲಿ ಬಿಡಿ, ತೊಂದರೆ ಇಲ್ಲ. ಆದ್ರೆ ನಾನು ಬಟ್ ನಿಮ್ಗೆ ತುಂಬಾ ಬೇಜಾರಿದೆ ನಿಮ್ಮ ಮೇಲೆಲ್ಲ. ಯಾಕೆಂತಂದ್ರೆ ನಾನು ಈ ಇಷ್ಟು ಟೈಮ್ ಸ್ಪೆಂಡ್ ಮಾಡಿ, ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಇನ್ವೆಸ್ಟ್ಮೆಂಟ್ ಅಂದ್ರೆ ಲೈಕ್ ನಿಮ್ಗೋಸ್ಕರ ಈ ಕ್ಯಾಮ್ರಾ ಎಲ್ಲ ತಗೊಂಡ್ಬಿಟ್ಟಿದ್ದೀನಿ, ಈ ಕ್ಯಾಮ್ರಾ ಈ ಮೈಕ್ ಎಲ್ಲ ತಗೊಂಡಿದ್ದೀನಿ, ಸೌಂಡ್ ನೈಸ್ ನೈಸ್ ಅಂತ ಇದ್ ಮಾಡೋರು. ಈ ಕ್ಯಾಮ್ರಾ, ಇದು ಕ್ಯಾಮ್ರಾ ಅಂತೀನಿ, ಕ್ಯಾಮ್ರಾ ತಗೊಂಡಿಲ್ಲ, ಮೊಬೈಲ್ ಮಾಡ್ತಾ ಇದೀನಿ. ಇದು ಏನು ಈ ಮೈಕ್ ಎಲ್ಲ ತಗೊಂಡು because of ನಿಮ್ಗೋಸ್ಕರ ಒಂದಷ್ಟು ಚೆನ್ನಾಗಿ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಮಾಡ್ತಾ ಇದ್ದಿದ್ದು. ನಾನು ಸೀರಿಯಸ್ ಆಸ್ಪಿರೆಂಟ್ಸ್ ಅಂತ ಒಂದು ಏನು ಮಿಷನ್ ಎಕ್ಸ್ ಗ್ರೂಪ್ ಮಾಡಿದ್ದೆ, ಅದ್ರಲ್ಲಿ ನೀವಂತೂ ಎಷ್ಟು ಹೇಳಿದ್ರು ನೀವು ಕೇಳ್ತಾ ಇಲ್ಲ. ಮೊದಲು ಸ್ಟಾರ್ಟಿಂಗ್ ಎಲ್ಲ ಇಂಟ್ರೆಸ್ಟ್ ತೋರಿಸಿ ಎಲ್ಲ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ 30 ಎಸ್ಸೆ ಕೊಡಕ್ ಸ್ಟಾರ್ಟ್ ಮಾಡಿದೆ, ಅವಾಗ ಎಲ್ಲರೂ ಏನ್ ಮಾಡಿದ್ರು, ಡೌನ್ ಆಗಕ್ ಸ್ಟಾರ್ಟ್ ಆದ್ರು. ಎಷ್ಟು 901 ಜನ ಇದ್ದಾರೆ ಮಿಷನ್ ಎಕ್ಸ್ ಗ್ರೂಪ್ ಅಲ್ಲಿ, 901 ಜನ ಇದ್ದಾರೆ. ಅದರಲ್ಲಿ ಬರೀ 90 ಜನ ಅಷ್ಟೇ ಆಕ್ಟಿವ್ ಇರೋದು, 90 ಜನ ಅಷ್ಟೇ 30 ಎಸ್ಸೆನ ಕಂಪ್ಲೀಟ್ ಮಾಡೋದು. ಮಿಕ್ಕಿದವ್ರು ಯಾರೂ ಸಹ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ನಿಮ್ಗೆ ಕನ್ಸಿಸ್ಟೆನ್ಸಿನೇ ಇಲ್ಲ. ನೀವು ಈ ತರ ಇನ್ಕನ್ಸಿಸ್ಟೆನ್ಸ್ ಆಗಿ ವರ್ಕ್ ಮಾಡಿದ್ರೆ ನಿಮ್ಮದು ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತೀರಾ? ಈ ತರ ಸೋಂಬೇರಿತನ ತೋರಿಸಿದ್ರೆ ನೀವು ಡೈಲಿ ದಿನಕ್ಕೊಂದು ಎಸ್ಸೆ ಬರೆಯಕ್ಕಾಗಿಲ್ಲ. ಈಗ ನೋಟಿಫಿಕೇಶನ್ಸ್ ಇಲ್ಲ, ಈಗ ಬರ್ದು ಚೆನ್ನಾಗಿ ತಿಳ್ಕೊಳ್ರು, ಚೆನ್ನಾಗಿ ಕಲ್ತ್ಕೊಳ್ರು ಅಂತಂದ್ರೆ ನೀವು ಬರೆಯಲ್ಲ, ಕಳ್ಸಲ್ಲ. ಕಳ್ಸಿದ್ರೆ ಸರ್ ವ್ಯಾಲ್ಯೂಯೇಷನ್ ಮಾಡಿ, ನಾನು ವ್ಯಾಲ್ಯೂಯೇಷನ್ ಮಾಡ್ಕೊಡ್ತೀನಿ, ನೀವು ಬರೀರಪ್ಪ, ನಿಮ್ ಕೆಲಸ ಏನು, ನೀವು ಬರೆದು ಹಾಕೋದಷ್ಟೇ ಗ್ರೂಪ್ ಅಲ್ಲಿ. ನೀವು ಅದು ನಾನು ಡೈಲಿ ಬರೆದು ಹಾಕಿ ಅಂತ ಹೇಳ್ತಿಲ್ಲ, ವಾರಕ್ಕೊಂದ್ಸತಿ ಒಟ್ಟು 7 ಎಸ್ಸೆ, 7 ಟ್ರಾನ್ಸ್ಲೇಷನ್, 7 ಪ್ರೆಸರ್ ರೈಟಿಂಗ್ ಬರ್ದಾಕಿ ಅದನ್ನ ನಾನು ವ್ಯಾಲ್ಯೂಯೇಷನ್ ಮಾಡ್ತೀನಿ. ನೀವು ಕನ್ಸಿಸ್ಟೆನ್ಸಿ ಬರ್ಲಿ ಅಂತ ನಾನು ಹಾಕ್ರಿ ಅಂತ ಹೇಳ್ತಿದ್ದೀನಿ. ಡೈಲಿ ಒಂದು ಕಮಿಟ್ಮೆಂಟ್ ಮಾಡ್ಕೋಬೇಕು. ಆ ಕಮಿಟ್ಮೆಂಟ್ ಡೈಲಿ ಬರ್ದು ಹಾಕಿದ್ರೆ ಒಂದು ಕಮಿಟ್ಮೆಂಟ್ ಇರುತ್ತೆ, ನಾನು ಬರೀಬೇಕು, ಕೇಳ್ತಾರೆ ಅನ್ನೋ ಒಂದು ಸ್ಕೋರ್ ನಾನು ಹಾಕಿ ಅಂತ ಹೇಳ್ತಿದ್ದೆ. ಬಟ್ ಅದರಲ್ಲಿ ಬರೀ 91 ಜನ ಅಷ್ಟೇ. ಎಷ್ಟು 2 ತಿಂಗಳಾಯ್ತು ನಾನು ಸ್ಟಾರ್ಟ್ ಮಾಡಿ. ಈಗ ಪೇಪರ್ 2 ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಈಗ ಪೇಪರ್ 1 ಅಲ್ಲಿ ಆಲ್ಮೋಸ್ಟ್ ಅಲ್ಲೂ ಮುಗ್ದಿದೆ. ನಿಮ್ಗೆ ಏನೇನು ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ, ಯಾವ ತರ ಬರೀಬೇಕು, ಟ್ರಾನ್ಸ್ಲೇಷನ್ ಯಾವ ತರ ಮಾಡಬೇಕು, ಪ್ರೆಸರ್ ರೈಟಿಂಗ್ ಯಾವ ರೀತಿ ಬರೀಬೇಕು, ಪ್ರಬಂಧದಲ್ಲಿ ಏನೇನು ಫೀಚರ್ ಇರಬೇಕು, ಯಾವ ರೀತಿ ಪ್ರಬಂಧ ಇರಬೇಕು, ಹ್ಯಾಂಡ್ ರೈಟಿಂಗ್ ಹೆಂಗಿರಬೇಕು, ಹ್ಯಾಂಡ್ ರೈಟಿಂಗ್ ಹೆಂಗ್ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ವಿಡಿಯೋಗಳು ಮಾಡಿದ್ದೀನಿ. ಅದನ್ನ ನೀವು ನೋಡಿದೀರಾ, ನೋಡ್ತಾ ಇದ್ದೀರಾ, ಗೊತ್ತಾಗ್ತಿದೆ. ಈ ಹೊಸ ಹುಡುಗರಿಗೆ ಬಿಡಿ ಪಾಪ, ಹೊಸ ನಿನ್ನೆ ಮೊನ್ನೆ ಜಾಯಿನ್ ಆದವ್ರಿಗೆ ಓಕೆ ಒಂದು ಎಕ್ಸ್ಕ್ಯೂಸ್. ನೀವು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಏನ್ ಸೇರ್ಕೊಂಡಿದ್ದೀರಲ್ಲ ಅವ್ರು ಯಾರು ಕಂಪ್ಲೀಟ್ ಮಾಡಿಲ್ಲ. ಒಂದಷ್ಟು ಜನ ತುಂಬಾ ಸೀರಿಯಸ್ ಆಗಿ ಬರೀತಿದಾರೆ, they are very appreciate. ತುಂಬಾ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗಿದೆ, ತುಂಬಾ ಚೆನ್ನಾಗಿ ಎಸ್ಸೆ ರೈಟಿಂಗ್ ಇಂಪ್ರೂವ್ಮೆಂಟ್ ಆಗಿದೆ, ತುಂಬಾ ಜನ ಅದನ್ನ ಹೇಳ್ತಾ ಇದ್ದೀರಾ, ಅದು ನಿಮ್ಗೆ ಗೊತ್ತಿರುತ್ತೆ. ಬಟ್ ಯಾರು ಬರೀತಿಲ್ಲ ಅವ್ರ ಪ್ರೋಗ್ರೆಸ್ ಇರಲ್ಲ. ನಾನು ಖಂಡಿತ ಹೇಳ್ತೀನಿ, ನೀವು 30 ಎಸ್ಸೆ ಕಂಪ್ಲೀಟ್ ಆಗೋ ತನಕ, ನಿಮ್ಗೆ ಹ್ಯಾಂಡ್ ರೈಟಿಂಗ್ ಬರೋ ತನಕ, ಮತ್ತೆ ನಿಮ್ದು ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋ ತನಕ ನೀವು ಉದ್ಧಾರ ಆಗಲ್ಲ. ಗೊತ್ತಾಗ್ತಿದೆ? ನಾನು ಹೇಳಿ ಹೇಳಿ ಸಾಕಾಗೋಯ್ತು. ಈ ಮತ್ತೆ ನೀವು ಇಲ್ಲಿ ಎಕ್ಸಾಮ್ ಪಾಸ್ ಆಗ್ತೀರಾ? ಬರೀ ಹೇಳಿದ ಕೆಲಸ ಅಂತೂ ಮಾಡಲ್ಲ ಒಂದು ಕರೆಕ್ಟಾಗಿ, ಅದು ರೈಟ್ ಟೈಮ್ ಅಂತೂ ಮಾಡಲ್ಲ. ತುಂಬಾ ಜನ ಸೀರಿಯಸ್ ಆಗಿ ಆಸ್ಪಿರೆಂಟ್ಸ್ ಓದೋರು ನಿಮ್ಮನ್ನ ನೋಡಿ ಡಿಮೋಟಿವೇಟ್ ಆಗ್ಬಿಡ್ತಾರೆ. ಅರ್ಥ ಆಗ್ತಿದೆ? ಅದಕ್ಕೋಸ್ಕರ ನಾನು ಹೇಳೋದು ಏನ್ ಹೇಳ್ತಿದ್ದೀನಿ ಅಂದ್ರೆ, ಹೇಳೋದು ವರ್ಕ್ನ ಕರೆಕ್ಟಾಗಿ ಮಾಡಿ, ಸುಮ್ಮನೆ ಕಣ್ಮುಚ್ಕೊಂಡು ಮಾಡಿ. ಸುಮ್ಮನೆ ನೀವು ಕೀಪ್ ಆನ್ ಪ್ರಾಕ್ಟೀಸಿಂಗ್ your, ಗೊತ್ತಾಯ್ತಾ? ನೋಟಿಫಿಕೇಶನ್ ಆಗಲಿ, ನೋಟಿಫಿಕೇಶನ್ ಆಗದಲ್ಲೇ ಇರಲಿ, ಒಳ ಮೀಸಲಾತಿ ಜಾರಿಗೆ ಬರಲಿ, ಜಾರಿಗೆ ಬರ್ದಲ್ಲೇ ಇರಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ನೀನ್ ಎಕ್ಸಾಮಿಗೆ ಪರ್ಫೆಕ್ಟ್ ಇದೆ, ನೋಟಿಫಿಕೇಶನ್ ಆಗೇ ಆಗುತ್ತೆ, ಕಾಲ್ ಫಾರ್ಮ್ ಮಾಡೇ ಮಾಡ್ತಾರೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಓದೋದ್ ನಿಲ್ಸಿ, ಅವಾಗ ಓದೋಣ, ಅವಾಗ ಪ್ರಿಪೇರ್ ಆಗೋಣ. ನಂದು ಪ್ಲಾನ್ ಏನಿದೆ ಹೇಳ್ತೀನಿ, ಏಪ್ರಿಲ್ ಎಂಡ್ ಒಳಗೆ ಫಸ್ಟ್ ಪೇಪರ್ ನಿಮ್ದು 50ಕ್ಕೆ ಮಾರ್ಕ್ಸ್ಗೆ ರೆಡಿ ಆಗಿ ಹೋಗ್ಬಿಡ್ಬೇಕು. ಗೊತ್ತಾಯ್ತಾ? ಅದ್ರಾಗ ಏನಾದ್ರು ಡೌಟ್ ಇದ್ರೆ ಕೇಳ್ರಿ, ನಾನು ಅದ್ರ ಬಗ್ಗೆ ಕ್ಲಿಯರ್ ಮಾಡ್ತೀನಿ. ಗೊತ್ತಾಗ್ತಿದ್ಯಾ? ಅದು ಬಿಟ್ಟು ನೀವೇನಾದ್ರೂ ಈ ಏನು ಲೈಕ್ ಬೇರೆ ಬೇರೆ ವಿಚಾರಗಳನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈಗ ನಿಮ್ಮ ಟಾರ್ಗೆಟ್ ಏಪ್ರಿಲ್ 30ರೊಳಗಡೆ ಪೇಪರ್ 1 ಅಲ್ಲಿ 50 ಮಾರ್ಕ್ಸ್ ತಗೋಬೇಕು. ನಾನು ಈ ಮಂತ್ ಎಂಡ್ ಅಲ್ಲಿ ಒಂದು ಟೆಸ್ಟ್ ಇಡ್ತೀನಿ, ಗೊತ್ತಾಗ್ತಿದ್ಯಾ? ಈ ಮಂತ್ ಎಂಡ್ ಅಲ್ಲಿ ಪೇಪರ್ 1 ಟೆಸ್ಟ್ ಇಡ್ತೀನಿ. ಯಾರು ಚೆನ್ನಾಗಿ ಸ್ಕೋರ್ ಮಾಡ್ತಾರೆ ಅವ್ರಿಗೆ ಮಾತ್ರ ಮೈನ್ ಗ್ರೂಪ್ ಏನ್ ಸೀರಿಯಸ್ ಅಸೆಸ್ಮೆಂಟ್ ಗ್ರೂಪ್ ಮಾಡಿದ್ದೀನಿ, ಅದ್ರಲ್ಲಿ ಆಡ್ ಮಾಡ್ತೀನಿ. ಇನ್ನೆಲ್ಲರನ್ನು ನಿಜ ತೆಗ್ದಾಕ್ತೀನಿ. ಯಾಕೆಂತಂದ್ರೆ ನಂಗೆ ನಂಬರ್ಸ್ ಬೇಕಾಗಿಲ್ಲ ಗುರು. ನೀವು ಓದಿರ್ಬೇಕು. ಓದ್ರ 10 ಜನ ಇದ್ರೆ ಸಾಕು, ಸೆಲೆಕ್ಟ್ ಆಗ್ರೆ 10 ಜನ ಸೆಲೆಕ್ಟ್ ಆದ್ರೆ ಸಾಕು, ನಾನು ಹೇಳ್ಕೊಟ್ರೆ 10 ಜನ ಸೆಲೆಕ್ಟ್ ಆದ್ರೆ ಸಾಕು. ನಿಮ್ಗೆ ಇಷ್ಟು ಜನಕ್ಕೂ ಪಾಠ ಮಾಡಿ ಸುಮ್ಮನೆ ನಿಮ್ಮ ಡೈಲಿ ನಾನು ನನ್ನ ಟೈಮ್ ವೇಸ್ಟ್ ಮಾಡ್ಕೊಂಡು, ನಾನು ಒಂದು ಸಮಯನ ನಿಮ್ಗೆಲ್ಲ ಕೊಟ್ಕೊಂಡು, ವ್ಯಾಲ್ಯೂಯೇಷನ್ ಮಾಡಿ, ನಿಮ್ಗೆಲ್ಲ ಹೇಳಿ, ಪ್ರತಿದಿನ ಮೆಸೇಜ್ ಹಾಕಿ, ನಿಮಗೆ ರಿಮೈಂಡರ್ ಮಾಡಿ, ಟಾಸ್ಕ್ ಸಬ್ಮಿಟ್ ಮಾಡ್ರು ಅಂತ ನಿಮ್ಗೆ ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ನಮ್ಗೇನಿದೆ? ಅರ್ಥ ಆಗ್ತಿದ್ಯಾ? ಇದು ಏನ್ ನೀವೇನ್ ನನಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಕೋಚಿಂಗ್ ಅಂತೂ ಬಂದಿಲ್ಲ, ಗೊತ್ತಾಗ್ತಿದ್ಯಾ? ನೀವು ಅಲ್ಲಿ ಹೋದ್ರು ನಿಮ್ಗೆ ಎಷ್ಟು ಹೇಳ್ಕೊಡಲ್ಲ, ನನಗೆ ಗೊತ್ತು. ನಿಮ್ಗೆ ಫಾಲೋ ಅಪ್ ಮಾಡಲ್ಲ, ಗೊತ್ತಾಗ್ತದೆ? ಏನೋ ಕ್ಲಾಸಸ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ, ಎಲ್ಲ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಅಂತದ್ರಲ್ಲಿ ನನ್ನ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಗೆ ಏನೋ ಒಂದಷ್ಟು ಹೆಲ್ಪ್ ಆಗ್ಲಿ, ಒಂದಿಷ್ಟು ಯಾರೋ ಹುಡುಗರು ಯಾರೋ ಹಳ್ಳಿಲಿ ಕುತ್ಕೊಂಡು ಬಡವ, ಯಾರೋ ಹಳ್ಳಿಲಿ ಕುತ್ಕೊಂಡು ಹುಡುಗಿ ಪ್ರಿಪೇರ್ ಆಗ್ತಾ ಇರ್ತಾರೆ, ಅವ್ರಂತರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡ್ತಾ ಇದ್ರೆ, ನೀವು ಎಲ್ಲರೂ ನನ್ನ ಗ್ರೂಪ್ ಅಲ್ಲಿ ಸೇರ್ಕೊಂಡ್ರೆ ಎಲ್ಲರೂ ಸಕ್ಸಸ್ ಆಗ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ, ಗೊತ್ತಾಯ್ತಾ? ಅಟ್ಲೀಸ್ಟ್ ಈ ಜಾಬಲ್ಲಿ ಇನ್ನೂ ಜಾಬ್ ತಗೋಬೇಕು. ಕನ್ಸಿಸ್ಟೆನ್ಸಿ ವರ್ಕ್ ಮಾಡೋದು ಕಲ್ತ್ಕೊಳ್ರಿ, ಹಾರ್ಡ್ ವರ್ಕ್ ಮಾಡ್ರಿ, ಗೊತ್ತಾಗ್ತಿದ್ಯಾ? ಅದ್ಬಿಟ್ಟು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಬೇಡದಿದ್ರೆ ಚಿಂತೆಗಳು ಮಾಡ್ಕೊಂಡು ಇದ್ ಮಾಡ್ತೀರಾ. ಎಷ್ಟೋ ಜನಕ್ಕೆ ಇನ್ನು ನಮ್ಗೆ ಟ್ರಾನ್ಸ್ಲೇಷನ್ ಹೆಂಗ್ ಮಾಡಕ್ ಬರ್ತಾ ಇಲ್ಲ ನಿಮ್ಗೆ. ಇನ್ನು ಏನು ವರ್ಬ್ ಅಂದ್ರೆ ಗೊತ್ತಿಲ್ಲ, ನೌನ್ ಅಂದ್ರೆ ಗೊತ್ತಿಲ್ಲ, ಪ್ರೊನೌನ್ ಅಂದ್ರೆ ಗೊತ್ತಿಲ್ಲ, ಗೊತ್ತಾಗ್ತಿದ್ಯಾ? ಅದ್ ಕಲ್ತ್ಕೊಳ್ಳಿ, ಫಸ್ಟ್ ಗ್ರಾಮರ್ ಕಲ್ತ್ಕೊಳ್ಳಿ ಚೆನ್ನಾಗಿ. ಪ್ರಿಸೈಸ್ ರೈಟಿಂಗ್ ಬರೆಯಕ್ ಬರ್ತಿಲ್ಲ ಕರೆಕ್ಟಾಗಿ ಇನ್ನು, ಎಲ್ಲೆಲ್ಲೋ ಯಾವ್ದಾವ್ದೋ ಸೆಂಟೆನ್ಸ್ಗಳು ಬರೀತೀರಾ, ಅದಕ್ಕೆ ಕರೆಕ್ಟಾಗಿ ಬಾಕ್ಸ್ ಒಳಗೆ ಬರಕ್ ಬರೆಯಲ್ಲ. ಈ ತರ ತುಂಬಾ ಮಿಸ್ಟೇಕ್ಸ್ ಇದೆ. ಆ ಮಿಸ್ಟೇಕ್ಸ್ ನ ರೆಕ್ಟಿಫೈ ಮಾಡ್ಕೊಂಡು, ಕರೆಕ್ಟ್ ಮಾಡ್ಕೊಂಡು, 50 ಮಾರ್ಕ್ಸ್ ನಿಮ್ ಕೈಯಲ್ಲಿ 50 ಮಾರ್ಕ್ಸ್ 45, 45, 45 ಪ್ಲಸ್ ತಗೊಳ್ರು ಅಂತಂದ್ರೆ, ಅದು ಬಿಟ್ಬಿಟ್ಟು ಬೇರೆ ಏನೆಲ್ಲ ಚಿಂತೆ ಮಾಡ್ಕೊಂಡು ಕುತ್ಕೊಂತೀರಾ. ನೋಟಿಫಿಕೇಶನ್ ಯಾವಾಗ ಆಗುತ್ತೆ, ರಿಸರ್ವೇಶನ್ ಯಾವಾಗ ಜಾರಿ ಆಗುತ್ತೆ, ಬರೀ ಇದೇ ಕಥೆಗಳು ಕೇಳ್ಕೊಂಡ್ ಕೇಳಿ ಕೇಳಿ ಸಾಕಾಗಿದೆ. ಕೊಟ್ಟಿರೋ ವರ್ಕ್ ಮಾಡಿದ್ರೆ ಒಬ್ನು ಮಾಡಲ್ಲ. 900 ಜನ ಇದ್ರೆ ವೀಕ್ಲಿ ಟಾಸ್ಕ್ ಕೊಟ್ಟಾಗ ವೀಕ್ಲಿ ಟಾಸ್ಕ್ ನಾನು ಕೊಟ್ಟಿದ್ದೀನಿ, ನಿಮ್ಗೆ ಬರೆಯಕ್ ಪೇಷನ್ಸೇ ಇಲ್ಲ ನಿಮ್ಗೆ. ಫಸ್ಟ್ ಪೇಷನ್ಸ್ ಕಲ್ತ್ಕೊಳ್ಳಿ, ಹೇಳಿದ್ನ ಫಾಲೋ ಮಾಡೋದ್ ಕಲ್ತ್ಕೊಳ್ಳಿ. ಸುಮ್ನೆ ಕುತ್ಕೊಂಡ್ರೆ ನಿಮ್ಗೆ ಆಗಲ್ಲ, ಜಾಬ್ ಆಗಲ್ಲ, ಗೊತ್ತಾಯ್ತಾ? ಎಫರ್ಟ್ ಹಾಕ್ಬೇಕು. ನಾನು ನಿಮ್ಗೆ ಹೇಳ್ದಿಕ್ ಕಹಿ ಅನ್ಸುತ್ತೆ, ಇವನೇ ಹಿಂಗ್ ಮಾತಾಡ್ತಾನೆ ಒಳ್ಳೆ ಬಾಯಿಗೆ ಬಂದಂಗೆ ಅಂತ ಅನ್ಕೋಬಹುದು. ನಾನು ಹಿಂಗೆ ಹೇಳೋದು, ನೀವು ಕಲಿಯೋರ್ ಕಲೀರಿ, 10 ಜನಕ್ಕೆ ರೀಚ್ ಆದ್ರೆ ಸಾಕು, ಗೊತ್ತಾಗ್ತಿದ್ಯಾ? ಇನ್ ಮಿಕ್ತವ್ರು ಹೆಂಗಾರ ಮಾಡ್ಕೊಳ್ರಿ, ನಮ್ಗೇನಂತೆ. ನಾನು ಹೇಳೋದಂತ ಹೇಳ್ತೀನಿ, ನಾನು ಬಿಡಲ್ಲ, ಗೊತ್ತಾಗ್ತಿದ್ಯಾ? ನಾನು ಹೇಳ್ತೀನಿ, ಬೈದೇ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ನನಗೆ.
ನೀವು ಬಂದಿದ್ದೀರಾ ಸೀರಿಯಸ್ ಆಸ್ಪಿರೆಂಟ್ಸ್ ನಾನು ಹೇಳಿ, ಅದಕ್ಕೆ ಸೀರಿಯಸ್ ಆಸ್ಪಿರೆಂಟ್ಸ್ ಅಂತ ಯಾಕೆ ಇಟ್ಟಿದ್ದೀನಿ, ಅದಕ್ಕೆ ಮೆಂಬರ್ಶಿಪ್ ಮಾಡಿದ್ದೀನಿ ಅಂತಂದ್ರೆ ಇದೇ ಕಾರಣಕ್ಕೋಸ್ಕರ. ಇಲ್ಲಿ ಬಂದಿರೋದ್ರಲ್ಲಿ 901 ಜನದಲ್ಲಿ ಅದರಲ್ಲಿ ಅರ್ಧ ವೇಸ್ಟೇ ಇದ್ದೀರಾ, ಗೊತ್ತಾಗ್ತಿದೆಯಾ? ಸೀರಿಯಸ್ನೆಸ್ ಇಲ್ಲ. ಹೊಸಬ್ರು ಬಿಡಿ, ನಾನು ಹೊಸಬ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಹಳುಬ್ರು ಏನಿದ್ದೀರಾ ನಿಮ್ಗೆ ಗೊತ್ತಿರುತ್ತೆ, ನಾನ್ ಪ್ರಬಂಧ ಕಂಪ್ಲೀಟ್ ಮಾಡಿದಾರೋ ಇಲ್ವೋ ಅಂತ ನಿಮ್ಗೆ ಗೊತ್ತಿರುತ್ತೆ, ಗೊತ್ತಾಯ್ತಾ? 30 ಪ್ರಬಂಧ, ದಿನಕ್ಕೊಂದು ಪ್ರಬಂಧ ಬರೆಯೋ ಯೋಗ್ಯತೆ ನಿಮ್ಗಿಲ್ಲ ಅಂತಂದ್ರೆ ಮತ್ತೆ ನೀವು ಹೆಂಗೆ PSI exam pass ಮಾಡ್ತೀರಾ? ನೋಡಿದ್ರೆ ಕಾಂಪಿಟೇಷನ್ ಹಂಗಿದೆ, ಗೊತ್ತಾಯ್ತಾ? ಕಾಂಪಿಟೇಷನ್ ನೋಡಿದ್ರೆ ನೀವು ನಿಮ್ಮ ಎಫರ್ಟ್ ನೋಡಿದ್ರೆ UPSC aspirants, KPSC aspirants PSI exam ಬರೀತಾರೆ. ಅವ್ರ ಲೆವೆಲ್ ನೀವು ಕಾಂಪಿಟೇಟ್ ಮಾಡಬೇಕು ಅಂತಂದಾಗ ನಿಮ್ಮ ಪ್ರಿಪರೇಷನ್ ಹೆಂಗಿರ್ಬೇಕು? ಅವರು UPSC KPSC mains ಬರೆದು ತುಂಬಾ ಪ್ರಾಕ್ಟೀಸ್ ಆಗಿರುತ್ತೆ, ಎಸ್ಸೇ ರೈಟಿಂಗ್ ಎಲ್ಲ ಬರೆದು ಅಂತರ್ ಜೊತೆ ನೀವು ಕಾಂಪೀಟ್ ಮಾಡ್ಬೇಕು ಅಂದಾಗ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ಬೇಕು? ಬರೀ PSI ಗೊತ್ತಿರೋ ಹೇಳ್ತಿರೋದು ನಾನು ಇದು, ಅರ್ಥ ಆಗ್ತಿದ್ಯಾ? ಅಂತಂದ್ರೆ ನಿಮ್ ಕಾಂಪಿಟೇಷನ್ ಇಷ್ಟು ಹೆಂಗ್ ಓದಬೇಕು, ಯಾವ ತರ ಬರೀಬೇಕು? ತುಂಬಾ ಜನ ಸೀರಿಯಸ್ ಆಗಿ ಹೇಳಿದ್ರು, ತುಂಬಾ ಜನ ಸೀರಿಯಸ್ ಆಗಿ ಫಾಲೋ ಮಾಡ್ತಿರ್ತೀರಾ. ಕೆಲವರಂತೂ ಏನು ವೇಸ್ಟ್, ಒಂದು ಎಸ್ಸೆನು ಸಬ್ಮಿಟ್ ಮಾಡಿರಲ್ಲ. ಒಂದು ವಾರ ನೋಡಪ್ಪ, ನಾನು ಕೇಳ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನಿಮ್ಮ ಕೆಲಸ ನಾನು ಹೇಳಿ ಟಾಸ್ಕ್ನ ಗ್ರೂಪ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ಬೇಕು. ಅಷ್ಟು ಮಾಡ್ತಾ ಮಾತ್ರ ಬನ್ನಿ, ಅದು ಬಿಟ್ಟು ಬೇರೆ ವಿಚಾರ ಬೇಡ ನಿಮ್ಗೆ, ಗೊತ್ತಾಗ್ತಿದ್ಯಾ? ನಿಮ್ಗೋಸ್ಕರ ನಾನು ಟೈಮ್ ವೇಸ್ಟ್ ಮಾಡಿ ಒಂದು ಪೇಪರ್ ನೋಡ್ಬೇಕು ಅಂದ್ರೆ ಮಿನಿಮಮ್ 10ರಿಂದ 15 ನಿಮಿಷ ಆಗುತ್ತೆ, ಗೊತ್ತಾಗ್ತಿದೆ? ಒಬ್ರು ಬರ್ದಿರೋದು ನೋಡಿದ್ರೆ 900 ಜನ ಇದ್ದಾರೆ, ನಾನು 900 ಜನ ನೋಡ್ಕೊಂಡ್ ನೋಡಿದ್ರೆ ಎಷ್ಟು ಟೈಮ್ ಆಗುತ್ತೆ ಲೆಕ್ಕ ಹಾಕೊಳ್ಳಿ. ಬೇಡ, ಒಂದ್ 100 ಜನ ಸಬ್ಮಿಟ್ ಮಾಡ್ತಾರೆ, 100 ಜನಕ್ಕೂ 10-10 ನಿಮಿಷ ಅಂದ್ರೆ ಎಷ್ಟು ನಿಮಿಷ ಲೆಕ್ಕ ಹಾಕೊಳ್ಳಿ. ಆದ್ರೂ ನಾನು ಟೈಮ್ ಕೊಟ್ಟು ಫ್ರೀ ಟೈಮ್ ಅಲ್ಲಿ ಬಂದಾಗ ನೈಟ್ 12 ಗಂಟೆಲೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ, ಅರ್ಥ ಆಗ್ತಿದ್ಯಾ? ಏನಕ್ಕೆ ನಿಮ್ಗೆ ಒಂದು ಸೀರಿಯಸ್ನೆಸ್ ಇರೋ ಆಸ್ಪಿರೆಂಟ್ಸ್ ಬಂದಿದ್ದಾರೆ, ಅವ್ರಿಗೆ ಒಂದಷ್ಟು ಹೇಳಿದ್ರೆ ಒಂಚೂರು ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ. ಅದೇ ನೀವು ಹೋಗಿ ಕೋಚಿಂಗ್ಗಳಲ್ಲಿ ದುಡ್ಡು ಕೊಟ್ಟು ತಗೊಂತೀರಾ, ನಿಮ್ಗೆ ಗೊತ್ತಿರುತ್ತೆ, ಹೋಗಿರ್ತೀರಾ ಎಷ್ಟು ಜನ, ಆಲ್ರೆಡಿ ಏನು ಒಂದ್ ಎರಡ್ ಮೂರ್ ಸತಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಮೂರ್ ಮೂರ್ ನಾಲ್ಕು ಕೋಚಿಂಗ್ ಸೆಂಟರ್ಗಳು ತಿರ್ಕೊಂಡ್ ಬಂದಿರ್ತೀರಾ, ಅರ್ಥ ಆಗ್ತಿದ್ಯಾ? ಅಷ್ಟೆಲ್ಲ ಗೊತ್ತಿದ್ರು ನೀವು ಈ ತರ ಹೇಳ್ಕೊಟ್ಟಾಗ ಕಲೀಲಿಲ್ಲ ಅಂತಂದ್ರೆ ಹೇಳ್ತಾರೆ, ಅದೇನೋ ಒಂಥರ ಫ್ರೀ ಆಗಿ ಹೇಳ್ಕೊಟ್ಟಾಗ ಅದೇನೋ ಮಲ್ರೋಗ ಅಂತ ಹೇಳ್ತಾರಂತೆ, ಹೇಳ್ತಾರೆ ನಮ್ಮ ಗಾದೆಗಳು ಹೇಳ್ತಾರೆ, ಆ ತರ ಆಗುತ್ತೆ ನಿಮ್ ಕತೆ, ಗೊತ್ತಾಗ್ತದೆ? ಅರ್ಥ ಮಾಡ್ಕೊಳ್ರಿ. ನಾನು ಏನಕ್ಕೆ ಯಾಕೆ ಫ್ರಸ್ಟ್ರೇಟ್ ಆಗಿ ಮಾತಾಡ್ತಿದ್ದೀನಿ ಅಂತಂದ್ರೆ, ಲೋ ಅಲ್ಲ ಕೊಂಡ್ರು, ಏನ್ ನಿಮ್ ಸೀರಿಯಸ್ನೆಸ್ ನಂಗೆ ಅರ್ಥ ಆಗ್ತಿಲ್ಲ. ಹೇಳಿದ ಒಂದು ಟಾಸ್ಕ್ ಮಾಡಕ್ಕಾಗ್ತಿಲ್ಲ ನೋಡಿ, ಹೇಳ್ತೀನಿ, ನಾವು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ಬೇಕು. ನಾವಂತೂ ಡೈಲಿ ಎಸ್ಸೆ ಬರಿತಾ ಇದ್ವಿ, ಟ್ರಾನ್ಸ್ಲೇಷನ್ ಮಾಡ್ತಾ ಇದ್ವಿ, ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಭಯ ಇರ್ತಿತ್ತು ಎಕ್ಸಾಮ್ ಬರುತ್ತೆ ಹೆಂಗಪ್ಪ ಏನಂತ. ಅಂದ್ರಲ್ಲಿ ತುಂಬಾ ಸೀರಿಯಸ್ ಆಸ್ಪಿರೆಂಟ್ಸ್ ಇರೋ ನನ್ನ ಹತ್ರ ಟಚ್ ಅಲ್ಲಿ ಇದ್ದಾರೆ, ಗೊತ್ತಾಯ್ತಿದೆ. ಅವ್ರಿಗೆಲ್ಲರ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ. ನೀವು ಅದೇ ತರ ಆಗ್ಬೇಕು. ನೀವು ಕೊಟ್ಟಿರೋ ಟಾಸ್ಕ್ ನ ಕಂಪ್ಲೀಟ್ ಮಾಡ್ಲಿಲ್ಲ, ನಿಮ್ ಆ ಗ್ರೂಪ್ ತಂದು ನಾನೇನ್ ಮಾಡ್ಲಿ? ನೀವು ಅಲ್ಲೂ ಬಂದು ವೇಸ್ಟ್ ಆಗಿ ಬೀಳ್ತೀರಾ. ಈಗ ಏನಕ್ಕೆ ನಾನು 30 ಎಸ್ಸೆ ಕೊಟ್ಟಿದ್ದೀನಿ ಅಂದ್ರೆ ಅದ್ರಲ್ಲಿ ಯಾರು ಕನ್ಸಿಸ್ಟೆನ್ಸಿ ಆಗಿ ಬರೆದು ಆ ಒಂದು ಇಂಟ್ರೆಸ್ಟ್ ತೋರಿಸ್ತಾರೆ ಅವ್ರನ್ನ ಮೇನ್ ಗ್ರೂಪ್ ಹಾಕೊಂತೀನಿ. ಆ ಮೇನ್ ಗ್ರೂಪ್ ಅಲ್ಲಿ ಒಂದಷ್ಟು ಟಾಸ್ಕ್ ಕೊಟ್ಟಿದ್ದೀನಿ, ಅಲ್ಲೂ ಅಂತ ಸೋಂಬೇರಿಗಳಿದ್ದಾರೆ. ಕೊಟ್ಟಿರೋ ಒಂದು DSERT ಓದ್ಬಿಟ್ಟು ನೀವು ಆ DSERT ಓದಿರೋ ಟಾಪಿಕ್ ಮೇಲೆ ಒಂದು ಕ್ವಶನ್ ಫ್ರೇಮ್ ಮಾಡಿ ಆ ಕ್ವಶನ್ ಆನ್ಸರ್ ಹುಡುಕಿ ಗ್ರೂಪ್ ಅಲ್ಲಿ ಹಾಕ್ರಿ. ಒಂದು ಡೈಲಿ ಡೈಲಿ ಒಂದು ಅಥವಾ ಎರಡು ಕ್ವಶನ್ ಹಾಕ್ರಿ ಅಂತಂದ್ರೆ ಅವ್ರ ಯೋಗ್ಯತೆಗೆ ಅದು ಹಾಕಕ್ಕಾಗ್ತಾ ಇಲ್ಲ. ಅಷ್ಟು ಮಾಡಕ್ಕಾಗ್ತಿಲ್ಲ. 90 ಜನ ಇದ್ರೆ 90 ಜನದಲ್ಲಿ ಆಕ್ಟಿವ್ ಆಗಿರೋರು 30 ಜನ, ಇಲ್ಲಿ 900ರಲ್ಲಿ ಆಕ್ಟಿವ್ ಆಗಿರೋದು 10 ಜನ. ಹಿಂಗಾದ್ರೆ ಮತ್ತೆ ನಾವೇನ್ ಎಫರ್ಟ್ ಹಾಕಿ ಏನ್ ಪ್ರಯೋಜನ? ಅರ್ಥ ಆಗ್ತಿದೆಯಾ? ಹಂಗಂದ್ರೆ ನೋಡಪ್ಪ ನೋಡ್ತೀನಿ, ಇದು ನೀವು ಕರೆಕ್ಟ್ ಸೀರಿಯಸ್ ತಗೊಂಡು, ಇಲ್ಲ ಸರ್ ನೀವು ಮಾಡ್ತಿರೋದು ಕರೆಕ್ಟ್ ಇದೆ, ನಾವು ನಿಮ್ಗೆ ನೀವು ಹೇಳಿ ಟಾಸ್ಕ್ ಮಾಡ್ತೀವಿ ಅಂತ ನೀವೇನಾದ್ರು ಹೇಳಿದ್ರೆ ಈ ಮಿಷನ್ ಎಕ್ಸ್ ಸೀರೀಸ್ ನ ಮುಂದುವರಿಸ್ತೀನಿ. ಇಲ್ಲ ಒಂದಷ್ಟು ಜನ, 30 ಜನ, 40 ಜನ ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದಾರೆ, ಅವ್ರಿಗೆ ಮಾತ್ರ ನಾನು ನೀವೇನಾದ್ರು ಕರೆಕ್ಟಾಗಿ ಕೇಳಲಿಲ್ಲ ಅಂತಂದ್ರೆ, ಈ 900 ಜನ ಕೇಳ್ತಾ ಇದ್ದೀನಿ, ನೀವು ಕರೆಕ್ಟಾಗಿ ಕೇಳಲಿಲ್ಲ ಅಂತಂದ್ರೆ ಖಂಡಿತ ನಿಮ್ಮನ್ನ ನಾನು ಎಂಟರ್ಟೈನ್ ಮಾಡೋಕ್ಕೋಗಲ್ಲ, ನಾನು ಟೈಮ್ ವೇಸ್ಟ್ ಮಾಡೋಕ್ಕೋಗಲ್ಲ, ಅವ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಈಗ ನಾನು ಪಿಕ್ ಮಾಡಿದ್ದೀನಿ, ಯಾರ್ಯಾರು ಚೆನ್ನಾಗಿ ಓದ್ತಿದ್ದಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ, ಅವ್ರನ್ನ ಪಿಕ್ ಮಾಡಿ ಅವ್ರಿಗೆ ಟೀಚ್ ಮಾಡ್ತೀನಿ. ಗೊತ್ತಾಗ್ತಿದ್ಯಾ? ಸುಮ್ಮನೆ ಕುರಿ ಮಂದೆ ಕಟ್ಕೊಂಡು, ಕುರಿ ಮಂದೆಗಳ ತರ 1000 ಕುರಿ ಇರುತ್ತೆ, ಸಿಂಹಗಳ ತರ ಐದೈದು ಸಿಂಹ ಇರೋದು ಒಂದೇ. ಗೊತ್ತಾಯ್ತಾ? ನಂಗೆ ಸಿಂಹಗಳ ತರ ಇರ್ಬೇಕು, ಹೇಳಿದ ಕೆಲಸ ಟಕ ಟಕ ಮಾಡಂಗಿರ್ಬೇಕು. ಗೊತ್ತಾಗ್ತಿದ್ಯಾ? ಡೈಲಿ ನಿಮ್ಗೆ ಯಾಕೆ DSRT mains group ಅಲ್ಲಿ ಹೇಳ್ತಾ ಇದ್ದೀನಿ, ನೀವು ನೋಡ್ರಿ, ಕೇಳಿಸ್ಕೊಳ್ಳಿ. ಮೇನ್ಸ್ ಗ್ರೂಪ್ ಅಲ್ಲಿ ಯಾಕೆ DSRT ಹಾಕಿದ್ರೆ, ಫಸ್ಟ್ DSRT ಇಂದ 60ರಿಂದ 50ರಿಂದ 60 ಕ್ವಶನ್ಸ್ ಅಲ್ಲಿಂದಲೇ ಬರ್ತವೆ. ನಿಮ್ದು ಪರ್ಫೆಕ್ಟ್ ಆದ್ರೆ ಆ ಕ್ವಶನ್ಸ್ ಹೆಂಗ್ ತೆಗಿತಾನೆ, ಮೈಂಡ್ ಸೆಟ್, ಏನು ಮೌಲ್ಯಮಾಪಕನ ಮೈಂಡ್ ಸೆಟ್ ಹೆಂಗಿದೆ ಅಂತ ತಿಳ್ಕೊಳಕ್ಕೋಸ್ಕರ ನೀವು ಅದನ್ನ ಕಲೀರಿ ಅಂತ ನಿಮ್ಗೆ DSRT topic ತಗೊಂಡು ಡೈಲಿ ಕ್ವಶನ್ಸ್ ಹಾಕಿ ಅಂತ ಹೇಳ್ತಾ ಇರೋದನ್ನ. ನಿಮ್ಗಂತೂ ಯಾವ ಟಾಪಿಕ್ ಮೇಲೆ ಕ್ವಶನ್ ತೆಗಿಬೇಕು ಅಂತ ಗೊತ್ತಾಗಲ್ಲ. ಸುಮ್ನೆ ಅಲ್ಲೆಲ್ಲ ಗೂಗಲ್ ಅಲ್ಲಿ ಅಥವಾ ಯಾವ್ದೋ ChatGPT use ಮಾಡ್ಕೊಂಡು ಅಥವಾ ಯಾವ್ದಾರ UPSC website ಹೋಗ್ಬಿಟ್ಟು ಅಲ್ಲಿಂದ ಕಾಪಿ ಪೇಸ್ಟ್ ಅಂತ ಮಾಡಾಕ್ತೀರಾ ಕ್ವಶನ್ಗಳನ್ನ. ನನಗೆ ಅದು ಬೇಕಾಗಿಲ್ಲ. ನೀವೇ ಓದಿ ಟಾಪಿಕ್ ನ ಇದ್ರ ಮೇಲೆ ಕ್ವಶನ್ ಹೆಂಗ್ ಬರ್ಬೋದು ಅನ್ನೋದನ್ನ ಫ್ರೇಮ್ ಮಾಡೋದ್ ಕಲಿಬೇಕು. ಅಂದ್ರೆ ಕ್ವಶನ್ ಪೇಪರ್ ಸೆಟ್ಟರ್ ಇದನ್ನಲ್ಲ, ಅವ್ನ ಮೈಂಡ್ ಸೆಟ್ ನ ನೀವು ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನ. ಆ ತರ ಮೈಂಡ್ ಸೆಟ್ ಬಂತು ಅಂತಂದ್ರೆ ನೀವು ಎಕ್ಸಾಮ್ ನ ಕ್ರ್ಯಾಕ್ ಮಾಡ್ತೀರಾ. ಅವನಿಗೆ ಗೊತ್ತಾಗೋಗ್ಬಿಡುದು ಈ ಟಾಪಿಕ್ ಅಲ್ಲಿ ಯಾವ ತರ ಕ್ವಶನ್ಸ್ ತೆಗಿತಾನೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು. ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿ ಅಂತ ಆಗ್ತಾ ಇರೋದು. ಡೈಲಿ ಎರಡು ಕ್ವಶನ್ ತೆಗಿಯಕಲ್ವಾ? 10 ಮಿನಿಟ್ಸ್ ನೀವು ಏನ್ ನಾಲ್ಕು ರೀಲ್ಸ್ ನೋಡೋ ಬದಲು ಎರಡು ಕ್ವಶನ್ ತೆಗಿಬೋದು. ಗೊತ್ತಾಗ್ತಿದ್ಯಾ? ನಾಲ್ಕು ರೀಲ್ಸ್ ನೋಡ್ಕೊಂಡು ಕುತ್ಕೊಂತೀರಲ್ಲ, ಅಥವಾ IPL match ನೋಡ್ಕೊಂಡು ಕುತ್ಕೊಂತೀರಲ್ಲ, ಅದ್ರ ಬದಲು ಎರಡು ಕ್ವಶನ್ ತೆಗೆದು ಅದನ್ನ ಕನ್ನಡದಲ್ಲಿ ತೆಗೆದು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ, ಅಥವಾ ಇಂಗ್ಲಿಷ್ ಅಲ್ಲಿ ತೆಗೆದ್ರೆ ಕನ್ನಡ ಟ್ರಾನ್ಸ್ಲೇಟ್ ಮಾಡಿ. ಅವಾಗ ಅಲ್ಲಿ ಟ್ರಾನ್ಸ್ಲೇಷನ್ ಮಾಡೋಕೆ ಗೊತ್ತಾಗುತ್ತೆ. ಅದನ್ನು ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ಕಳಿಸ್ತೀರ ದರಿದ್ರದ ತಗೊಂಬಂದು. ನಂಗೆ ಹೆಂಗ್ ಬರುತ್ತೆ ಅಂದ್ರೆ ಅದನ್ನ ಟ್ರಾನ್ಸ್ಲೇಟ್ ಮಾಡ್ರೋ, ಕಲ್ತ್ಕೊಳ್ರಿ. ಅದನ್ನ ಯಾಕೆ ಗೂಗಲ್, ನನ್ಗೆ ಗೊತ್ತಾಗುತ್ತೆ, ನಾನು ಹೇಳಲ್ಲ, ಸುಮ್ಮನೆ ಇರ್ತೀನಿ, ನೋಡ್ತಾ ಇರ್ತೀನಿ, ಅಬ್ಸರ್ವ್ ಮಾಡ್ತಾ ಇರ್ತೀನಿ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ. ಎಲ್ಲರೂ ಮಾಡ್ತಾ ಇಲ್ಲ, ಕೆಲವು ಜನ. ಅರ್ಥ ಆಗ್ತಿದ್ಯಾ? ನನ್ನ ಹೆಸರು ಹೇಳಲ್ಲ ಇಲ್ಲಿ, ಪಾಪ ಅವ್ರಿಗೆ ಸುಮ್ನೆ ಬೇಜಾರಾಗುತ್ತೆ ಆಮೇಲೆ. ಗೊತ್ತಾಗ್ತಿದೆ? ಅರ್ಥ ಮಾಡ್ಕೊಳ್ಳಿ ನೀವೇನೆ. ಯಾರು ಗೂಗಲ್ ಟ್ರಾನ್ಸ್ಲೇಟ್ ಮಾಡಾಕಿದ್ದೀರಾ, ಯಾರು ನಾನು ಹೇಳಿದಕ್ಕೆ ChatGPT use ಮಾಡಾಕಿದ್ದೀರಾ, ಯಾರು ಯೂಟ್ಯೂಬ್ ಇದು UPSC website ಹೋಗಿ ತಕೊಂಬಂದು ಹಾಕಿದಾರೆ ಕ್ವಶನ್ಸ್, ನಂಗೆ ಗೊತ್ತಾಗ್ತಿದೆ. ಆಮೇಲೆ ನಾವು ಕ್ವಶನ್ಸ್ಗಳು ನೋಡ್ದಂಗೇನಿಲ್ಲ, ಅವೆಲ್ಲ UPSC ಹಳೆ ಒಂದಷ್ಟು ಕ್ವಶನ್ಗಳು ತೆಗ್ದಾಕ್ತಿದ್ದೀರಾ ನೀವೆಲ್ಲ ಶೋ ತೋರ್ಸಕ್. ನನ್ನ ಹತ್ರ ಶೋ ತೋರ್ಸೋ, ನನ್ನ ಹತ್ರ ಶೋ ತೋರ್ಸೋ ಅವಶ್ಯಕತೆ ಇಲ್ಲ, ಬೇಕಿಲ್ಲ. ಗೊತ್ತಾಯ್ತಾ? ನೀವು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ರಿ. ನಿಮ್ಗೆ DSRT ಓದಿದ್ರೆ, NCERT ಓದಿದ್ರೆ, ಅದರಿಂದ ಕ್ವಶನ್ ಎತ್ತಿ ಪಿಕ್ ಮಾಡಿ, ಹೆಂಗ್ ಕ್ವಶನ್ ಬರ್ಬೋದು ಇದರಲ್ಲಿ, ಈ ಟಾಪಿಕ್ ಮೇಲೆ ಯಾವ ತರ ಕ್ವಶನ್ಸ್ ಬರ್ಬೋದು ಅನ್ನೋದನ್ನ ನೀವು ಕಲಿಬೇಕು ಅನ್ನೋದಕ್ಕೆ ನಾನು ಟಾಸ್ಕ್ ಕೊಟ್ಟಿರೋದು ನಿಮ್ಗೆ. ನೀವು ಅದನ್ನು ಮಾಡಕ್ಕಾಗ್ತಿಲ್ಲ ಅಂತಂದ್ರೆ ಅರ್ಥ ಆಗ್ತಿದ್ಯಾ? ಇನ್ನ ಇವರು 900 ಜನ ಸುಮ್ಮನೆ ವೇಸ್ಟ್ ಆಗಿ ಬಿದ್ದಿರೋದು. ಒಂದು ಟಾಸ್ಕ್ ಕಂಪ್ಲೀಟ್ ಮಾಡಲ್ಲ, ಒಂದು ಟ್ರಾನ್ಸ್ಲೇಷನ್ ಕಂಪ್ಲೀಟ್ ಮಾಡಲ್ಲ, ಅದಕ್ಕೊಂದು PDF ಮಾಡಕ್ ಕರೆಕ್ಟ್ PDF ಮಾಡಿ ಹಾಕಕ್ ಬರಲ್ಲ. ಗೊತ್ತಾಗ್ತಿದ್ಯಾ? ಮತ್ತೆ ನೀವು ಹೆಂಗ್ ಆಫೀಸರ್ಸ್ಗಳು ಆಗ್ತೀರಾ? ನಾಳೆ ಒಂದೊಂದು ಸ್ಟೇಷನ್ ನೀವು ಇನ್ಚಾರ್ಜ್ ತಗೋಬೇಕು, ನಾಳೆ SHD ಬರಿಬೇಕು, ನಿಮ್ಮ ಸ್ಟಾಫ್ ನೋಡಿ ನಗ್ತಾ ನಿಮ್ಮನ್ನ. ಏನು ಒಂದು ಸ್ಪೆಲ್ಲಿಂಗ್ ಬರೆಯಕ್ ಬರಲ್ಲ, ಒಂದು ಕನ್ನಡ ಬರೆಯಕ್ ಬರಲ್ಲ ನಿಮ್ಗೆ, ಒಂದು ಇಂಗ್ಲಿಷ್ ಮಾತಾಡಕ್ ಬರಲ್ಲ, ಒಂದು ಇಂಗ್ಲಿಷ್ ಇದ್ ಮಾಡಕ್ ಬರಲ್ಲ. ಅವ್ನು ಬರ್ದಿರೋ ಓದಾರ ಓದಾರ ಓದಿ ಸೈನ್ ಹಾಕ್ಬೇಕಲ್ಲ, ಅದಕ್ಕಾದ್ರೂ ನಿಮ್ಗೆ ಬರಬೇಕು ನೀಟಾಗಿ. ಒಂದು FIR ಮಾಡಕ್ ಬರಲ್ಲ ಅಂತ ಆಡ್ಕೊಂತಾರೆ. ಎಷ್ಟೋ ಸಬ್ ಇನ್ಸ್ಪೆಕ್ಟರ್ಗಳು ಆ ಥರ ಆಗ್ತಾ ಇದಾರೆ. ನೀವು ಆ ಥರ ಆಗ್ಬೇಡಿ, ಗೊತ್ತಾಯ್ತಾ? ಈಗ ನೀವು ಹೆಂಗಿರ್ಬೇಕು, ಶಾರ್ಪ್ ಇರ್ಬೇಕು. ಎಲ್ಲ ಸೈನ್ ಎಲ್ಲ ಟೆಕ್ನಾಲಜಿ ಯೂಸ್ ಮಾಡಿ ಈಗ ಅಫೆನ್ಸ್ಗಳಾಗ್ತಾ ಇದೆ. ಅದನ್ನ ಕಂಡಿಡಿಯಕ್ಕೆ ನಿಮ್ಮ ಹತ್ರ ಆ ಕೇಪಬಿಲಿಟಿ ಇರಬೇಕು. ಅದನ್ನ ಈಗಿಂದಲೇ ಬೆಳೆಸ್ಕೊಳ್ಳಿ. ಆಫೀಸರ್ ಮೈಂಡ್ ಸೆಟ್ ಇರಲಿ. ಹೇಳಿದ ವರ್ಷನ ಡೆಡಿಕೇಟ್ ಆಗಿ ಮಾಡ್ರಿ. ಆಮೇಲೆ ನಿಮ್ಮ ಆಟಗಳು ಅಥವಾ ನಿಮ್ಮ ಏನೋ ಇದೆ ಅದು ಮಾಡಿ, ನಾನು ಬೇಡ ಅಂತ ಹೇಳಲ್ಲ, ಎಂಜಾಯ್ಮೆಂಟ್ ಮಾಡಿ. ಬಟ್ ಈಗ ಏನ್ ಕೊಟ್ಟಿದ್ದು ಟಾಸ್ಕ್ ಮಾಡಿ. ನೀವೇನಾರ ಮಾಡ್ರಪ್ಪ, ಹೇಳಿ ಟೈಮಿಗೆ ಟಾಸ್ಕ್ ಹಾಕ್ಬೇಕು, ಹೇಳಿ ಟೈಮಿಗೆ ಇದ್ ಮಾಡ್ಬೇಕು, ಗೊತ್ತಾಗ್ತಿದೆ? ನನಗಂತೂ ಸಿಟ್ಟು ಬಂದ್ಬಿಟ್ಟಿದೆ ಈಗ ಹೇಳಿ ಹೇಳಿ ಸಾಕಾಯ್ತು. ನಾನು ಯಾವ್ದೋ ಇದು ಬಿಸಿಲಿ ಇದ್ರೂ ಸಹ ನಿಮ್ಗೋಸ್ಕರ ಟೈಮ್ ಕೊಟ್ಟು, ಊರಿಗೆ ಹೋದ್ರು ನಿಮ್ಗೆ ಟೈಮ್ ಕೊಟ್ಟರು ನಾನು ಸಹ ನಿಮ್ಗೆ ಮೆಸೇಜ್ ಹಾಕ್ತಿರ್ತೀನಿ ಡೈಲಿ ಬೆಳಗ್ಗೆ ಎದ್ದು, ಸಬ್ಮಿಟ್ ಮಾಡ್ರಪ್ಪ ನಿಮ್ದು ಆಟ ಇದನ್ನ ಟಾಸ್ಕ್ ಸಬ್ಮಿಟ್ ಮಾಡ್ರಪ್ಪ, ಟಾಸ್ಕ್ ಇಷ್ಟೆಲ್ಲ ಕೇಳಿಸ್ಕೋಬೇಕನ್ನು. ಹೇಳ್ತಿದ್ದಂಗೆ ಪಟ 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 ಆಗ್ತಾ ಇರ್ಬೇಕು, ಫೀಡ್ಬ್ಯಾಕ್ ತಗೊಂತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಈ ವಾರ ಕೊಡಕ್ಕಾಗಿಲ್ಲ because of due to my tab accident ಇದಾಗಿದೆ, ಅದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ. ನಾನು ಅದನ್ನ ಗ್ರೂಪಲ್ಲಿ ನಿಮ್ಗೆ ಮೆಸೇಜ್ ಹಾಕಿದ್ದೆ, ಅರ್ಥ ಆಗ್ತಿದ್ಯಾ? ಅರ್ಥ ಆಗಿದೆ ಅನ್ಕೊಂತೀನಿ. ಗೊತ್ತಾಯ್ತು. ಈ ರೀತಿ ನೀವು ವರ್ಕ್ ಮಾಡಿದ್ರೆ ಮಾತ್ರ ನೋಡ್ರೋ, ಸೀರಿಯಸ್ ಆಗಿ ವರ್ಕ್ ಮಾಡಿದ್ರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಾ. ಹಾರ್ಡ್ ವರ್ಕ್ ಬೇಕೇ ಬೇಕು. ವಿತೌಟ್ ಹಾರ್ಡ್ ವರ್ಕ್ ನೀವು ಸಕ್ಸಸ್ ಇಡೋಕೆ ಆಗಲ್ಲ, ಗೊತ್ತಾಗ್ತಿದ್ಯಾ? ಅದು ಅರ್ಥ ಮಾಡ್ಕೊಳ್ಳಿ. ಹೇಳೋದನ್ನ ಕರೆಕ್ಟಾಗಿ ಫಾಲೋ ಮಾಡಿ. ನಿಜ ಒಂದಿಲ್ಲ ಒಂದಿನ ಗೊತ್ತಾಗುತ್ತೆ, ನಾನು ಏನಕ್ಕೆ ಹೇಳ್ತಾ ಇದ್ದೆ, ಇದನ್ನ ಯಾಕೆ ಹಿಂಗ್ ಬಡ್ಕೊಂತ ಇದ್ದಾನೆ ಇವನು, ಯಾಕೆ ಹಿಂಗ್ ಹರ್ಕೊಂತ ಇದ್ದಾನೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅರ್ಥ ಆಗ್ತಿದ್ಯಾ? ಕೆಲವರು ನನ್ನ ಮಾತುಗಳನ್ನ ಕಹಿ ಅನ್ಸ್ಬೋದು ನಿಮ್ಗೆ, ಬಟ್ ಅದು ವಾಸ್ತವ ಹಂಗಿದೆ. ಇಲ್ಲಿ ತುಂಬಾ ಕಾಂಪಿಟೇಷನ್ ಇದೆ, ತುಂಬಾ ಎಫರ್ಟ್ ಹಾಕ್ಬೇಕು, ತುಂಬಾ ಸೀರಿಯಸ್ನೆಸ್ ಆಗಿರಬೇಕು. ಅದು ಎಸ್ಪೆಷಲಿ ಕೋಚಿಂಗ್ ಹೋಗದಲ್ಲೇ ಮನೇಲೆ ಕುತ್ಕೊಂಡು ಓದ್ತಿರೋರ್ಗೆ, ಗೊತ್ತಾಗ್ತಿದ್ಯಾ? ನೀವೇನು ಸುಮ್ಮನೆ ಕೋಚಿಂಗ್ ಹೋಗ್ದಲ್ಲೇ ಮನೇಲೆ ಕುತ್ಕೊಂಡು ಪ್ರಿಪೇರ್ ಮಾಡ್ತಾ ಇದ್ರಲ್ಲ, ಅವರಿಗೆ ತುಂಬಾ ಸೀರಿಯಸ್ ಆಗಿರಬೇಕು. ಅವರು ಎಷ್ಟು ಎಫರ್ಟ್ ಹಾಕಿದ್ರು ಸಾಲದು, ಗೊತ್ತಾಯ್ತಾ? ನಿಮ್ಮ ಎಫರ್ಟು ನಿಮ್ಮನ್ನು ಕಾಪಾಡುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗ್ತಿದ್ಯಾ? ಅದು ನಿಮ್ಗೋಸ್ಕರ PPT ಮಾಡ್ಕೊಂಡು ಅದನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ನಿಮ್ಗೆಲ್ಲ ನಾನ್ ಕ್ವಶನ್ ಪೇಪರ್, ನಮ್ಗೆ ಯಾರು ಇಲ್ಲ, ಇದೊಂದು ಲ್ಯಾಪ್ಟಾಪ್, ಇದೊಂದು ಮೊಬೈಲು, ಇದೊಂದು ಈ ಒಂದು ತಗೊಂಡ್ರೆ ಮೈಕ್, ಇಷ್ಟರಲ್ಲೇ ನಿಮ್ಗೆ ಈ ಸಲ ಹೇಳ್ತಾ ಇದ್ದೀನಿ, ಗೊತ್ತಾಗ್ತದೆ? ರಿಸೋರ್ಸ್ ಇಲ್ಲ, ರಿಸೋರ್ಸ್ ಇಲ್ಲದಿದ್ರು ನಾನೇ ಒಬ್ಬನೇ ಕುತ್ಕೊಂಡೆಲ್ಲ ವ್ಯಾಲ್ಯೂಯೇಷನ್ ಮಾಡಬೇಕು. ಆದ್ರೂ ನಿಮ್ಗೆಲ್ಲ ಇಷ್ಟು ಟೈಮ್ ಕೊಟ್ಟು ಇದು ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ. Because ನನಗೆ ದುಡ್ಡು ಮಾಡೋ ಇಂಟೆನ್ಷನ್ ಇರಲಿಲ್ಲ, ಇಲ್ಲ, ಅರ್ಥ ಆಗ್ತಿದ್ಯಾ? ಹಂಗಿದ್ರೆ ಇಷ್ಟಕ್ಕೆ ಒಂದು ಕೋಚಿಂಗ್ ಸೆಂಟರ್ ತೆಗಿತಾ ಇದ್ದೆ ನಾನು, ಗೊತ್ತಾಯ್ತಾ? ಅದು ಯಾವಾಗಲೂ ತೆಗಿಬೋದು. 2016ರಲ್ಲಿ ಬುಕ್ ಬರ್ದಿಲ್ಲ, ಬುಕ್ ಬರ್ದಿಲ್ಲ ಅಂತ ಕೇಳ್ತಾರೆ. ಯಾಕೆ ಅಂತಂದ್ರೆ ಒಂದು ಆ ಜಸ್ಟಿಸ್ ಕೊಡ್ಬೇಕು. ಆ ಬುಕ್ ನೀವು ಓದಿದ್ರೆ ಅಟ್ಲೀಸ್ಟ್ ಒಂದು ಅದರಿಂದ ಒಂದು 10-15 ಮಾರ್ಕ್ಸ್ ಬರ್ಬೇಕು ನಿಮ್ಗೆ, ಗೊತ್ತಾಗ್ತಿದ್ಯಾ? ಅದರಿಂದ ನಿಮ್ಗೆ ವ್ಯಾಲ್ಯೂ ಅಡಿಷನ್ ಆಗ್ಬೇಕು ಆ ಬುಕ್ ಇಂದ, ಗೊತ್ತಾಗ್ತಿದೆ? ಇವತ್ತು ಮಾಡೋದು ಅವಶ್ಯಕತೆ ಇಲ್ಲ, ಅಲ್ಲಿಂದ ಇಲ್ಲಿಂದ ಕಾಪಿ ಮಾಡಿ ಕೊಡ್ಬೋದು ನಿಮ್ಗೆ, ತಗೊಂತೀರಾ ನೀವು, ಗ್ಯಾರಂಟಿ ತಗೊಂತೀರಾ, ನನ್ನ ನಂಬಿ ತಗೊಂತೀರಾ. ಆದ್ರೆ ನಿಮ್ ನಂಬಿಕೆನ ಕಳ್ಕೊಳಕ್ ನನಗೆ ಇಷ್ಟ ಇಲ್ಲ. ಬರ್ದ್ರೂ ಅದು ತುಂಬಾ ವ್ಯಾಲ್ಯೂ ಇರಬೇಕು, ಆ ರೀತಿ ನಾನು ಬರಿತೀನಿ ಬರೆದ್ರೆ ಇನ್ ಕೇಸ್, ಗೊತ್ತಾಯ್ತಾ? ಹಾಗಾಗಿ ನಾವು ಇಷ್ಟೆಲ್ಲ ಎಫರ್ಟ್ ಆಗ್ತಾ ಇದೀನಿ, ನಿಮ್ಮ ಕಡೆಯಿಂದ ಎಫರ್ಟ್ ನೋಡಿದ್ರೆ ಝೀರೋ ಇದೆ. 30 ಎಸ್ಸೆ ಬರೆಯಕ್ಕೆ ನಿಮ್ಗೆ ಇಷ್ಟು ದಿನ ತಿನ್ಕಾಡ್ತಾ ಇದ್ದೀರಾ, ಡೈಲಿ ಒಂದೊಂದು ಬರ್ದಿದ್ರು ಇಷ್ಟೊತ್ತಿಗೆ ಆಗುತ್ತೆ. ಹೆಂಗ್ ಬರೀಬೇಕು ಅಂತ ಈಗಲೂ ಇನ್ನೂ ಎಷ್ಟು ಜನಕ್ಕೆ ಬರಲ್ಲ. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ನೀವು ಎಷ್ಟು ಜನ 900 ಜನ ಇದ್ದೀರಾ, ಎಷ್ಟು ಜನಕ್ಕೆ ಈ 900 ಎಷ್ಟು ಜನಕ್ಕೆ ಇನ್ನೂ ಎಸ್ಸೆ ಪರ್ಫೆಕ್ಟ್ ಆಗಿಲ್ಲ, ಟ್ರಾನ್ಸ್ಲೇಷನ್ ಪರ್ಫೆಕ್ಟ್ ಆಗಿಲ್ಲ, ಪ್ರೆಸರ್ ರೈಟಿಂಗ್ ಪರ್ಫೆಕ್ಟ್ ಆಗಿಲ್ಲ. ಯಾಕೆ ಬರೆಯಲ್ಲ? ಬರ್ದ್ರೆ ತಾನೇ ಪರ್ಫೆಕ್ಟ್ ಆಗೋದು. ಏನಕ್ಕೆ ಹೇಳ್ತಾ ಇದೀವಿ ನಾವು ಇದನ್ನ? ಅದನ್ನ ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಈಗ ನೋಟಿಫಿಕೇಶನ್ ಆದ್ಮೇಲೆ ಎಲ್ಲರೂ ಓದೇ ಓದ್ತಾರೆ ಕಂಡ್ರು, ಅದೆಲ್ಲರೂ ಬರ್ತಾರೆ. ಅವಾಗೆಲ್ಲ ಬ್ಯಾಟು ಬಾಲು ಇಟ್ಕೊಂಡು ಬರ್ತಾರೆ, ಶಸ್ತ್ರಾಸ್ತ್ರಗಳನ್ನ ತಗೊಂಡ್ ಬರ್ತಾರೆ. ಅವಾಗ ಅವರು ಗ್ಯಾರಂಟಿ ಗೆಲ್ಲಕ್ಕಾಗಲ್ಲ. ಈಗ ಯಾರು ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾರೆ, ಈ 4 ತಿಂಗಳು ಏನು 3-4 ಮಂತ್ಸ್ ಇದೆ, ಕನ್ಸಿಸ್ಟೆಂಟ್ ಆಗಿ ಯಾರು ವರ್ಕ್ ಮಾಡ್ತಾರೆ ಅವರೇ ಸಕ್ಸಸ್ ಆಗೋದು. ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗ್ತಿದ್ಯಾ? ಇದನ್ನ ಸೀರಿಯಸ್ ಆಗಿ ನೋಟ್ ಹೇಳ್ತಿದ್ದೀನಿ ನಾನು, ತುಂಬಾ ಸಿಟ್ಟು ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಇದನ್ನ. ನೀವು ಕೇಳಿದ್ರೆ ಕೇಳಿ, ಕೇಳಿದ್ರೆ ಬಿಡಿ. 50 ಜನ ಬಂದ್ರು ಪಾಠ ಮಾಡ್ತೀನಿ, 10 ಜನ ಬಂದ್ರು ಬರ್ತೀನಿ, ಒಬ್ಬ ಬಂದ್ರು ಪಾಠ ಮಾಡ್ತೀನಿ ನಾನು. ಇದನ್ನ ನಾನು ಹೇಳೋದು ನೇರವಾಗಿ ಹೇಳ್ತೀನಿ. ನೀವು ಅದನ್ನ ಅರ್ಗಿಸ್ಕೊಳೋದು ಅದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ಹೇಳೋದು ನಿಮಗೆ ಖಾರ ಅನ್ಸ್ಬೋದು, ಇವನೇನ್ ಹಿಂಗ್ ಮಾತಾಡ್ತಾನೆ, ಈ ತರ ಆಫೀಸರ್ ಹಿಂಗ್ ಮಾತಾಡ್ತಾನೆ ಅಂತಂದ್ರೆ, ನಾನು ಈಗ ಆಫೀಸರ್ ಅಲ್ಲ, as a guru, as a teacher ಆಗಿ ಮಾತಾಡ್ತಾ ಇದ್ದೀನಿ. ನೀವು ಟೀಚರ್ ವರ್ಕ್ ಮಾಡಿಲ್ಲ, ಹೋಮ್ ವರ್ಕ್ ಮಾಡಿಲ್ಲ ಅಂದ್ರೆ ಎಷ್ಟು ಸಿಟ್ಟು ಮಾಡ್ಕೊಂತಾರೆ ಮಾಡ್ತಾರಲ್ಲ, ಅದೇ ತರ ನನಗೂ ಬರ್ತಾ ಇರೋದು ಕೋಪ. ನೀವು ಅದನ್ನ ಅರ್ಥ ಮಾಡ್ಕೊಂಡು ಕರೆಕ್ಟಾಗಿ ಟಾಸ್ಕ್ ಮಾಡ್ತೀರಾ ಅಂತ ನಾನು ನಂಬ್ತಿದ್ದೀನಿ. ನಮ್ಮ ಹುಡುಗರ ಹತ್ರ ಯಾವತ್ತೂ ನನಗೆ ನಂಬಿಕೆ ಇದು ಮಾಡಲ್ಲ. ನೀವು ಆ ಟ್ರಸ್ಟ್ ನನಗೆ ನಿಮ್ ನಂಬಿಕೆ ಇದೆ, ನೀವೆಲ್ಲ ಕರೆಕ್ಟಾಗಿ ಪರ್ಫಾರ್ಮೆನ್ಸ್ ಮಾಡ್ತೀರಾ. ನನಗೆ 900 ಜನನು ಮೇನ್ ಗ್ರೂಪಿಗೆ ಬರಬೇಕು, ನಂದು ಟಾರ್ಗೆಟ್. ನೀವು ಬರೀತೀರಾ, ಬರೀಲೇಬೇಕು, ಬರದೇ ಬರೀತೀರಾ ಖಂಡಿತ ಹೇಳ್ತೀನಿ ಕೇಳಿ, ಹುಡಿಕೊಂಬರ್ತೀನಿ ನಾನು. ನಿಜ ನಿಮ್ಮ ಅಡ್ರೆಸ್ ಫೋನ್ ನಂಬರ್ ತಗೊಂಡು ಹುಡಿಕೊಂಬಂದು ಅಲ್ಲೇ ಬಿಡ್ತೀನಿ ಸರಿಯಾಗಿ, ಗೊತ್ತಾಯ್ತಾ? ಓದ್ಲಿಲ್ಲ ಬರೀಲಿಲ್ಲ ಅಂತಾರೆ ಈ ವಿಚಾರದಲ್ಲಂತೂ, ಗೊತ್ತಾಗ್ತಿದ್ಯಾ? ಓದಿ ನೀಟಾಗಿ ಹೇಳಿದ್ದ ಟಾಸ್ಕ್ನ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿ, ಟೈಮ್ ಟು ಟೈಮ್ ಏನು ಅಪ್ಡೇಟ್ ಕೊಡ್ತೀನಿ ಅದನ್ನು ಫಾಲೋ ಅಪ್ ಮಾಡಿ. ಈಗ ಮೇ ಎಂಡ್ ಒಳಗೆ, ಏಪ್ರಿಲ್ ಎಂಡ್ ಒಳಗೆ ಮುಗಿಬೇಕಿದು ಟಾಸ್ಕ್. ಏನು ಎಲ್ಲ ಮುಗಿಬೇಕು, ಕಂಪ್ಲೀಟ್ ಆಗಬೇಕು. ಹೊಸಬ್ರು ಬಿಟ್ಟು, ಹೊಸಬ್ರು ಹೊರತುಪಡಿಸಿ ಅವ್ರ ಟೈಮ್ ತಗೊಳ್ಳಿ ಬರೀರಿ. ಹಳುಬ್ರು ಏನಿದ್ದೀರಾ ಅವರೆಲ್ಲ ಮುಗಿಸ್ಬೇಕು. ಏಪ್ರಿಲ್ 1ರಿಂದ, ಸರಿ ಮೇ 1ರಿಂದ ಇದು ಸ್ಟಾರ್ಟ್ ಆಗುತ್ತೆ. ಪೇಪರ್ 2 ಹೆಂಗೆ ಸ್ಟ್ರಾಟಜಿ ಯಾವ ಥರ ಓದಬೇಕು, ಯಾವುದು ಸ್ಟಾರ್ಟ್ ಮಾಡಬೇಕು, ಹಿಸ್ಟ್ರಿ ಎಲ್ಲ ಚೆನ್ನಾಗಿ ಹಿಸ್ಟ್ರಿ ಮಾಡಿ ಅಂತ ಹೇಳಿದ್ರೆ, ಸ್ಟ್ರಾಟಜಿ ವಿಡಿಯೋಸ್ ಹಿಸ್ಟ್ರಿ ಮಾಡಿ ಅಂತ ಹೇಳಿದ್ರೆ ನೋಡೋಣ, ಅದು ಹಿಸ್ಟ್ರಿನ ಯಾವ್ದು ಸ್ಟಾರ್ಟ್ ಮಾಡ್ತೀನಿ ಅಂತ ನೋಡ್ತೀನಿ, ನಿಮ್ಗೆ ಹೇಳ್ತೀನಿ. ಅರ್ಥ ಆಗ್ತಿದ್ಯಾ? ಈಗ ಅದಕ್ಕಿಂತ ಮುಂಚೆ ಪರ್ಫೆಕ್ಟ್ ಆಗ್ಬೇಕೇನು, ಟ್ರಾನ್ಸ್ಲೇಷನ್ ಪರ್ಫೆಕ್ಟ್ ಆಗಬೇಕು, ಇದು ಪ್ರಿಸೈಸ್ ರೈಟಿಂಗ್ ಪರ್ಫೆಕ್ಟ್ ಆಗಬೇಕು, ಏನು ಎಸ್ಸೇ ರೈಟಿಂಗ್ ಇಷ್ಟು ಪರ್ಫೆಕ್ಟ್ ಆಗಬೇಕು ಈ ಮಂತ್ ಎಂಡ್ ಒಳಗೆ ಅಟ್ ಎನಿ ಕಾಸ್ಟ್. ಗೊತ್ತಾಗ್ತಿದ್ಯಾ? ನನಗೆ ಗೊತ್ತಿಲ್ಲ, ನಾನು ಒಂದು ಟೆಸ್ಟ್ ಕೊಡ್ತೀನಿ, ಆ ಟೆಸ್ಟಲ್ಲಿ ನಿಮ್ಗೆ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ ಅಂತಂದ್ರೆ ಗ್ಯಾರಂಟಿ ನಿಮ್ಮ ಮನೇಲಿ ಎಕ್ಸಿಟ್ ಮಾಡಾಕ್ತೀನಿ. ನನಗೆ ಬೇಕಾಗಿಲ್ಲ ಸುಮ್ಮನೆ ನನಗೆ ಇಲ್ಲಿ ಸುಮ್ಮನೆ ನಿಮ್ಗೆಲ್ಲರಿಗೂ ಹೇಳ್ಕೊಂಡು ಕುತ್ಕೊಂಡು ಆಗಲ್ಲ. ನೋಡಿದ್ರೆ ಗ್ರೂಪಲ್ಲಿ 900 ಜನ ಇದ್ರೆ ವೇಸ್ಟ್ ಆಗಿ ಬಿದ್ದಿದ್ರೆ ಎಷ್ಟೋ ಜನ. ಸೀರಿಯಸ್ ಆಗಿ ತಗೊಂಡು ವರ್ಕ್ ಮಾಡ್ತೀನಿ ಅಂತ ನಂಬಿಕೆ ಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಭೇಟಿ ಮಾಡ್ತೀನಿ. ಈ ವೀಕೆಂಡಲ್ಲಿ, ಈ ಶನಿವಾರದೊಳಗೆ 9 10 ಗಂಟೆ ಒಳಗಡೆ ನಿಮ್ಮ ಎಲ್ಲ ಟಾಸ್ಕು ಅಪ್ಡೇಟ್ ಆಗಿರಬೇಕು, ಗೊತ್ತಾಗ್ತಿದೆ? ವೀಕ್ಲಿ ಟಾಸ್ಕು ಮತ್ತೆ 30 SS ಟಾಸ್ಕ್ಗಳು ಅಪ್ಡೇಟ್ ಆಗಿರಬೇಕು. ಇದು ನನ್ನ ಒಂದು ಮೆಸೇಜ್ ಆಗಿತ್ತು. ಯಾರು ಇದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಕರೆಕ್ಟಾಗಿ ವರ್ಕ್ ಮಾಡ್ತಾರೆ ಅವರು ಸಕ್ಸಸ್ ಆಗ್ತಾರೆ. ಇಲ್ಲ ಅಂತಂದ್ರೆ ನಿಮ್ಮ ಮನೆ ಬರ ಏನಾದರೂ ಮಾಡ್ಕೊಳ್ಳಿ. ಎಲ್ಲರಿಗೂ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಓದ್ಕೊಳ್ಳಿ, ಹೇಳಿದ ಸೀರಿಯಸ್ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಭೇಟಿ ಆಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥರ ಬೈಸ್ಕೊಳೋ ಥರ ಮಾಡ್ಕೊಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಂಡು ಟಾಸ್ಕ್ ಮಾಡ್ರೋ, ಗೊತ್ತಾಯ್ತಾ? ಮಾಡ್ತೀರಾ ಅಂತ ನಂಬಿಕೆ ಇದೆ, ಆ ನಂಬಿಕೆ ಮೇಲೆ ನಾನು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much.